ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನ ಸತೆ ತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಕಪಿಸೈನ್ಯವು ಸಜ್ಜಾಗಿ ಸುಗ್ರೀವ ರಾಮರ ಹಿಂದೆ ನ- ನಡೆದು ಬರುತ್ತಿದೆ. ಅವರೆಲ್ಲರೂ ಲಂಕೆಯ ಕಡೆಗೆ ಕೋಟಿ ಕೋಟಿ ವಾನರ ಭಲ್ಲೂಕ ವೀರರು ಮುನ್ನುಗ್ಗಿ ನಡೆಯುತ್ತಿದ್ದಾರೆ. ಅವರ ಆ ಅಗಾಧ ಸೇನೆಗೆ ದಿಗ್ಗಜಗಳು ಗೇಲಿಡುತ್ತಿವೆ. ಆದಿಶೇಷನೂ ಕೂಡ ಅದನ್ನು ಹೊರಲಾರದೆ ಚಡ್ಪಡಿಸುತ್ತಾ ಆದಿಕೂರ್ಮನ ಬೆನ್ನನ್ನು ಕಚ್ಚಿ ಕಚ್ಚಿ ಹಿಡಿಯುತ್ತಿದ್ದಾನೆ. ಶ್ರೀರಾಮನ ಕಾರ್ಯವನ್ನು ನೋಡಿ, ಅಗಾಧವಾದ ವಾನರ ಸೇನೆಯನ್ನು ನೋಡಿ ಎಲ್ಲ ದೇವಕುಲಗಳು ಕೂಡ ಆನಂದ ಪಡುತ್ತಿವೆ. ಲಂಕೆಯಲ್ಲಿ ನಿರಂತರವಾಗಿ ಅಪಶಕುನಗಳೇ ಸಂಭವಿಸುತ್ತಿವೆ. ಊಹಾ ನಿಸಾಚರ ರಹ ಸಂಕ ಜಬತೆ ಜಾರಿ ಗಯವು ಕಪಿಲಂಕ ನಿಜ ನಿಜ ಗೃಹ ಸಬ ಕರಹಿ ಬಿಚಾರ ನಗಿ ನಿಸಿಚರ ಕುಲ ಕೇರವು ಬಾರ ಜಾಸು ದೂತ ಬಲ ಬರ ನಿನ್ನ ಜಾಯಿ ತಿಹಿ ಆಯೇ ಪುರ ಕವನ ಭಲಾಯಿ ದೂತಿನ ಸುನ ಸನ ಸುನಿ ಪುರ ಜನ ಬಾನಿ ಮಂಡೋದರಿ ಅಧಿಕ ಅಕುಲಾನಿ ರಹಸಿ ಜೋರಿ ಕರಪತಿ ಪಗಲಾಗಿ ಬೋಲಿ ಬಚನ ನೀತಿ ರಸಪಾಗಿ ಕಂತಕರ ಶಹರಿಸನ ಪರಿಹರಹು ಮೂರಕಃ ಅತಿಹಿತ ಹಿಯದರಹು ಸಮುಜತ ಜಾಸು ದೂತ ಕೈ ಕರನಿ ಸ್ರವಹಿ ಗರ್ಭ ರಜನೀಚರ ಘರನಿ ತಾಸು ನಾರಿ ನಿಜ ಸಚಿವ ಬೊಲಾಯೇ ಪಠವಹು ಕಂತಜೋ ಕಹು ಭಲಾಯೇ ತವ ಕುಲ ಕಮಲ ಬಿಪಿನ ಸುಖದಾಯಿ ಸೀತಾ ಸೀತ ಸೀತಾ ಸೀತ ನಿಸಾ ಸಮ ಆಯೇ ಸುನಹು ನಾಥ ಸೀತಾ ಬಿನು ದೀನ್ಹೇ ಹಿತನ ತುಮಾರ ಸಂಭು ಅಜಕೀನ್ಹೇ. ಹನುಮಂತನು ಲಂಕೆಯನ್ನು ಸುಟ್ಟು ಹೋದಂದಿನಿಂದ ಅಲ್ಲಿಯ ರಕ್ಕಸರನ್ನು ಭಯವು ಕಾಡತೊಡಗಿತು. ಇನ್ನು ರಕ್ಕಸ ಕುಲಕ್ಕೆ ಉಳಿವಿಲ್ಲ ಎಂದು ಅವರು ತಮ್ಮ ತಮ್ಮ ಮನೆಗಳಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಯಾವ ದೂತನ ಬಲವೇ ವರ್ಣನಾತೀತವೋ ಅವನೇ ಸ್ವತಃ ಬಂದು ಬಿಟ್ಟರೆ ನಮಗೆ ಒಳಿತೆಲ್ಲಿ? ದೂತಿಯರಿಂದ ನಗರವಾಸಿಗಳ ಮಾತುಗಳನ್ನು ಕೇಳಿದ ಮಂಡೋದರಿಯು ತುಂಬಾ ವ್ಯಾಕುಲಳಾದಳು. ಅವಳು ಏಕಾಂತದಲ್ಲಿ ರಾವಣನನ್ನು ಕಂಡು ಅವನ ಚರಣಗಳಿಗೆರಗಿ ನೀತಿಯುಕ್ತವಾದ ವಚನಗಳನ್ನಾಡಿದಳು. ಪ್ರಾಣೇಶ್ವರ, ಹರಿವಿರೋಧವನ್ನು ತೊರೆಯಿರಿ. ನನ್ನ ಮಾತನ್ನು ಅತ್ಯಂತ ಹಿತಕರವೆಂದು ಬಗೆದು ಮನಸ್ಸಿಗೆ ತಂದುಕೊಳ್ಳಿರಿ.
ಯಾರ ಯಾರ ದೂತನ ಕೃತ್ಯಗಳನ್ನು ನೆನೆದರೇನೇ ರಕ್ಕಸನಾರಿಯರ ಗರ್ಭಪಾತವಾಗುತ್ತದೋ ಅಂತಹವನ ವೈರ ಹಿತವಲ್ಲ. ನಿಜವಾಗಿ ನಮ್ಮ ಕ್ಷೇಮವನ್ನು ನೀವು ಬಯಸುವಿರಾದರೆ ಮಂತ್ರಿಯನ್ನು ಕರೆಸಿ ಅವನ ಸಂಗಡ ಶ್ರೀರಾಮನ ಧರ್ಮಪತ್ನಿಯನ್ನು ಅವನ ಬಳಿಗೆ ಕಳಿಸಿಕೊಡಿರಿ. ರಾಕ್ಷಸರ ಕುಲರೂಪಿ ಕಮಲವನಕ್ಕೆ ಶೀತ ನಿಶಿಯಂತೆ ಸೀತೆಯು ಇಲ್ಲಿಗೆ ಬಂದಿರುವಳು. ನಾಥ, ಸೀತೆಯನ್ನು ತಿರುಗಿ ಒಪ್ಪಿಸದಿದ್ದರೆ ಬ್ರಹ್ಮರುದ್ರಾದಿಗಳು ಕೂಡ ನಿಮ್ಮನ್ನು ರಕ್ಷಿಸಲಾರರು. ರಾಮ ಬಾನ ಅಹಿ ಘನಸನಿ ಸನ್ನಿಕರ ನಿಸಾಚರ ಬೇಕ, ಜಬಲಗಿ ಗ್ರಸತನ ತಬಲಗಿ ಜತನು ಕರಹು ತಜಿಟೇಕ. ಶ್ರೀರಾಮನ ಬಾಣಗಳು ಸರ್ಪದಂತಿದ್ದರೆ ನಮ್ಮ ರಾಕ್ಷಸರ ಸಮೂಹವು ಕಪ್ಪೆಗಳಂತಿದ್ದಾರೆ. ಆ ಹಾವುಗಳು ಈ ಕಪ್ಪೆಗಳನ್ನು ನುಂಗುವ ಮೊದಲೇ ಛಲವನ್ನು ತೊರೆದು ಇವರನ್ನು ರಕ್ಷಿಸುವ ಉಪಾಯವನ್ನು ಮಾಡಿರಿ. ಶ್ರವಣ ಸುನೀ ಸಠ ತಾಕರಿ ಬಾನಿ, ಬಿಹಸ ಜಗತ ಬಿದಿತ ಅಭಿಮಾನಿ, ಸಭಯ ಸುಭಾವು ನಾರಿಕರ ಸಾಚ, ಮಂಗಲ ಮಹುಭಯ ಮನ ಅತಿ ಕಾಚ. ಚೌ ಆವಯಿ ಮರ್ಕಟ ಕಟಕಾಯಿ, ಜೀಯಹಿ ಬಿಚಾರೇ ನಿಸಿಚರ ಖಾಯಿ, ಕಂಪಹಿ ಲೋಕಪ ಜಾಕಿ ತ್ರಾಸ, ತಾಸು ನಾರಿಸ ಭೀತ ಬಡಿ ಹಾಸ, ರಸಕಹಿ ಬಿಹಸಿ ತಾಗಿ ಉರಲಾಯಿ, ಚಲೇವು ಸಭಾ ಮಮತ ಅಧಿಕಾಯಿ. ಮಂಡೋದರಿ ಹೃದಯ ಕರ ಚಿಂತಾ, ಭಯವು ಕಂತ ಪರ ವಿಧಿ ವಿಪರೀತ, ಪೈಠೆವು ಸಭಾ ಕಬರಿ ಅಸಿಪಾಯಿ, ಸಿಂಧು ಪಾರ ಸೇನಾ ಸಭ ಆಯಿ. ಬೂझೆಸಿ ಸಚಿವ ಉಚಿತ ಮತ ಕಹಹು, ತೇ ಸಬ ಹಸೆ ಮಷ್ಟಕರಿ ರಹಹು. ಜಿತೆಹು ಸುರಾಸುರ ತಪ ಶ್ರಮ ನಾಹಿ, ನರ ಬಾನರ ಕೆಹಿ ಲೇಖೆ ಮಾಹಿ. ಮೂರ್ಖರು ಜಗತ್ಪ್ರಸಿದ್ಧ ದುರಭಿಮಾನಿಯೂ ಆದ ರಾವಣನು ಮಂಡೋದರಿಯ ಮಾತನ್ನು ಕಿವಿಯಾರೆ ಕೇಳಿ ಮನಸಾರೆ ನಕ್ಕು ಬಿಟ್ಟನು. ಮತ್ತೆ ಹೇಳಿದನು, ಸ್ತ್ರೀಯರು ಪುಕ್ಕಲು ಸ್ವಭಾವದವರು ಎಂಬುದು ದಿಟ. ಮಂಗಳದಲ್ಲಿಯೂ ನಿನಗೆ ಭಯವೇ ಕಾಣುವುದಲ್ಲ. ನನ್ನ ಹೃದಯ ತುಂಬಾ ದುರ್ಬಲವಾದುದು. ವಾನರ ಸೇನೆ ಇಲ್ಲಿಗೆ ಬಂದರೆ ನಮ್ಮ ರಾಕ್ಷಸರು ತಿಂದು ತೇಗುವರು. ತ್ರಿಲೋಕದಲ್ಲಣನಾದ ರಾವಣನ ಮಡದಿಯಾಗಿ ನೀನು ಅಂಜುಕುಳಿಯಾಗಿರುವುದು ನಿಜಕ್ಕೂ ಹಾಸ್ಯಾಸ್ಪದವೇ. ಹೀಗೆ ಹೇಳಿ ರಾವಣನು ಅವಳನ್ನು ಆಲಂಗಿಸಿಕೊಂಡು ವಿಶೇಷ ಪ್ರೀತಿಯನ್ನು ತೋರಿ ಸಭಾಸ್ಥಾನಕ್ಕೆ ಹೊರಟು ಹೋದನು.
ವಿಧಿಯು ತನ್ನ ಪತಿಗೆ ಪ್ರತಿಕೂಲವಾಗಿದೆ ಎಂದು ಮಂಡೋದರಿಯು ಚಿಂತಿಸತೊಡಗಿದಳು. ರಾವಣನು ಸಭೆಯಲ್ಲಿ ಆಸೀನನಾಗುತ್ತಿರುವಂತೆ ಶತ್ರು ಸೈನ್ಯವು ಸಮುದ್ರದ ಆಚೆಯ ತೀರಕ್ಕೆ ಬಂದಿಳಿದಿದೆ ಎಂಬ ಸುದ್ದಿ ಮುಟ್ಟಿತು. ಈಗ ನಾವೇನು ಮಾಡಬೇಕು? ಉಚಿತವಾದ ಸಲಹೆ ನೀಡಿರಿ ಎಂದು ರಾವಣನು ಮಂತ್ರಿಗಳನ್ನು ಕೇಳಿದನು. ಆಗ ಅವರು ನಕ್ಕು ನುಡಿದರು, ಸುಮ್ಮನಿದ್ದರಾಯಿತು, ಇದರಲ್ಲಿ ಸಲಹೆ ಕೇಳುವಂತಹುದು ಏನಿದೆ? ನೀವು ಸುರಾಸುರರನ್ನು ಗೆದ್ದಾಗ ಕೊಂಚವೂ ಶ್ರಮವಾಗಲಿಲ್ಲ. ಅಂತಹುದರಲ್ಲಿ ಈ ನರವಾನರರು ಯಾವ ಲೆಕ್ಕ? ಸಚಿವ ಬೈದ ಗುಣತೀನಿ ಜೌ ಪ್ರಿಯ ಬೋಲಹಿ ಭಯಾಸ ರಾಜಧರ್ಮತನತೀನಿ ಕರಹೋಯಿ ಬೇಗಿಹೀನಾಸ. ಮಂತ್ರಿಯಾಗಲಿ, ವೈದ್ಯನಾಗಲಿ, ಗುರುವಾಗಲಿ ಪ್ರಭುವು ಅಪ್ರಸನ್ನನಾದಾನು ಎಂಬ ಭಯದಿಂದಲೋ ಅಥವಾ ಪಾರಿತೋಷಕದ ಲೋಭದಿಂದಲೋ ನಿಷ್ಠುರ ಸತ್ಯವನ್ನು ಯಾವಾಗಲೂ ಹೇಳದೆ ಮುಖಸ್ತುತಿಗಾಗಿ ನುಡಿದರೆ ಕ್ರಮವಾಗಿ ರಾಜ್ಯ, ಶರೀರ ಮತ್ತು ಧರ್ಮ ಇವುಗಳು ಬೇಗನೆ ನಾಶವಾಗುತ್ತವೆ. ಇದೇ ರೀತಿಯಾಗಿ ಇಲ್ಲಿ ಯಾವ ಮಂತ್ರಿಯೂ ಕೂಡ ಆ ರಾವಣನ ಆಸ್ಥಾನದಲ್ಲಿ ರಾವಣನು ಮಾಡಿದ ಕೃತ್ಯದ ಅಧರ್ಮವನ್ನು, ತಪ್ಪನ್ನು ಎತ್ತಿ ತೋರಿಸುವ ಧೈರ್ಯವನ್ನು ವಹಿಸುತ್ತಿಲ್ಲ. ಎಲ್ಲರೂ ರಾವಣನ ಮುಖಸ್ತುತಿಯನ್ನು ಮಾಡಿ ರಾವಣನನ್ನು ಮೆಚ್ಚಿಸಿ ಒಂದಷ್ಟು ಪಾರಿತೋಷಕಗಳನ್ನು ಪಡೆಯುವ ಲೋಭದಿಂದಲೇ ಕುಳಿತಿರುವರು. ಆ ಕಾರಣದಿಂದಾಗಿಯೇ ಲಂಕೆಯಲ್ಲಿ ಶಿವಭಕ್ತನಾದ ರಾವಣನಿರುವಾಗಲೂ ಕೂಡ ಅಲ್ಲಿ ಧರ್ಮಲೋಪವಾಗುತ್ತಿದೆ. ರಾವಣನು ಅವರುಗಳು ಮಾಡುತ್ತಿರುವ ಮುಖಸ್ತುತಿಯ ಕಾರಣದಿಂದಾಗಿ ಅಹಂಕಾರದಿಂದ ಉಬ್ಬಿ ಹೋಗಿ ತನ್ನ ಸರ್ವನಾಶವನ್ನು ತಿಳಿದು ತಿಳಿದು ತಾನೇ ತಂದುಕೊಳ್ಳುತ್ತಿದ್ದಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.